ನಮಸ್ಕಾರ ರೈತರೇ, ಇಂದಿನ ವಿಡಿಯೋದಲ್ಲಿ ಶುಂಠಿ ಬೆಳೆಯಲ್ಲಿ ಸಾಮಾನ್ಯವಾಗಿ ಕಾಣಿಸುವ ಎಲೆ ಮಚ್ಚೆ ರೋಗದ ಬಗ್ಗೆ ತಿಳಿಯೋಣ. ಶುಂಠಿಯ ಎಲೆಗಳ ಮೇಲೆ ಸಣ್ಣ ಕಂದು ಅಥವಾ ಬೂದು ಬಣ್ಣದ ಮಚ್ಚೆಗಳು ಕಾಣಿಸಿ ಮಧ್ಯಭಾಗ ಬಿಳಿಯಾಗಿ ಕಾಣುತ್ತದೆ. ನಂತರ ಈ ಮಚ್ಚೆಗಳು ದೊಡ್ಡದಾಗಿ ಸೇರಿ ಎಲೆಗಳು ಒಣಗಿ ಉದುರುತ್ತವೆ ಹಾಗೂ ಬೆಳೆಯ ಇಳುವರಿ ಕಡಿಮೆಯಾಗುತ್ತದೆ. ಸೂಕ್ತ ನಿಯಂತ್ರಣಕ್ಕೆ ಬಳಸಿ ಸಾಫ್ 1 ಲೀಟರ್ ನೀರಿಗೆ 2 ಗ್ರಾಂ ಪ್ರಮಾಣದಲ್ಲಿ ಬೆರೆಸಿ ಸಿಂಪಡಿಸಬೇಕು. ಎಲೆ ಮಚ್ಚೆ ರೋಗವನ್ನು ಆರಂಭದಲ್ಲೇ ಗುರುತಿಸಿ ಸರಿಯಾದ ನಿಯಂತ್ರಣ ಕ್ರಮಗಳನ್ನು ಕೈಗೊಂಡರೆ ಶುಂಠಿ ಬೆಳೆಯಲ್ಲಿ ಆಗುವ ದೊಡ್ಡ ನಷ್ಟವನ್ನು ತಪ್ಪಿಸಬಹುದು. ಈ ವಿಡಿಯೋದಲ್ಲಿ ಉಲ್ಲೇಖಿಸಿದ ಎಲ್ಲಾ ಉತ್ಪನ್ನಗಳು ಬೇಕಿದ್ದಲ್ಲಿ ತಕ್ಷಣವೇ ನಮ್ಮ AgriPlex ವೆಬ್ಸೈಟ್ ಅನ್ನು ಸಂಪರ್ಕಿಸಿ.